ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ನೇಂದ್ರ ಬಾಳೆ, ಸೊ ಏಲಕ್ಕಿ ಬಾಳೆ, ನೇಂದ್ರ ಬಾಳೆ, ಜಿ ನೈನು, ಕಬ್ಬು ಎಲ್ಲ ಹನ್ನೊಂದು ಎಕರೆ ನೋಡ್ತಾ ಇದ್ದೀರಾ. ಇವಾಗ ಇದಕ್ಕೆ ಎಷ್ಟು ತಿಂಗಳಾಯಿತು? ಸೊ ನಮ್ಮದು ಮೂರು ಬ್ಯಾಚ್ ಇರೋದ್ರಿಂದ ಇದು ಮೂರನೇ ತಿಂಗ್ಳಿಗೆ ಬರ್ತಾಯಿದೆ.
ಇದು ಮೂರು ತಿಂಗಳಾಯ್ತು.
ಸೊ ನೇಂದ್ರ ಬಾಳೆ ನೋಡ್ಬೋದು, ಎಲೆ ನೋಡಿ ಎಷ್ಟು ಅಗಲ ಇದೆ.
ಮೂರು ತಿಂಗಳು.
ಈ ಥರ ಪ್ಯಾಚು ಇದು ಡಿಫಾಲ್ಟು ಜಿ ನೈನ್ಗೆ ಮತ್ತು ನೇಂದ್ರಗೆ ಈ ಥರ ಪ್ಯಾಚ್ ಬಂದೇ ಬರುತ್ತೆ, ರೋಗ ಅಲ್ಲ ಇದು. ಸೊ ಗಿಡದಿಂದ ಗಿಡಕ್ಕೆ ಬುಡ ದಪ್ಪ ಆಗ್ತಾ ಹೋಗುತ್ತೆ, ಹೈಟು ಆಗ್ತಾ ಹೋಗುತ್ತೆ. ಸೊ ಈ ಸತಿ ಚಳಿ ಇರೋದ್ರಿಂದ ಸ್ವಲ್ಪ ಕಚ್ಕೊಂತು. ಏನಿಲ್ಲ, ಕಂಟಿನ್ಯೂಸ್ ಆಗಿ ಡೋಸ್ ಹಾಕ್ತಾಯಿರಿ. ಎಲ್ಲ ನಾಲ್ಕು ಅಡಿ ಐದು ಅಡಿ ಬಂದಿದೆ, ಸುಳಿ ನೋಡ್ಬೋದು, ಫಸ್ಟ್ ಕ್ಲಾಸ್ ಆಗಿದೆ. ಸೊ ಇಷ್ಟೇ ಮಾಡಬೇಕಾಗಿರೋದು. ತಿಂಗಳ ತಿಂಗಳ ಬುಡಕ್ಕೂ ಹಾಕಿ ಸ್ಪ್ರೇನೂ ಮಾಡಿ, ನಿಮಗೆ ಕಂಪಲ್ಸರಿ ಸ್ಪ್ರೇನೂ ಮಾಡಬೇಕು, ಬುಡಕ್ಕೂ ಹಾಕಲೇಬೇಕು ವೀಕ್ಷಕರೇ. ಸೊ ಹಾಗಾಗಿ ಅಪ್ಡೇಟು ತುಂಬ ಇಂಪಾರ್ಟೆಂಟು. ಕಳೆ ತೆಗಿಯೋರು, ನಾವೇನು ಆರಡಿ ಸಾಲಿದೆ, ಆರಡಿ ಮಧ್ಯೆ ಹೆಂಗಿದ್ರು ಇವಾಗ ತೇವಾಂಶ ಇಲ್ಲದೆ ಇರೋದ್ರಿಂದ ಕಳೆ ಜಾಸ್ತಿ ಬರೋಲ್ಲ. ಬುಡದಲ್ಲಿರೋ ಕಳೆ ಇರೋರು ಬುಡದಲ್ಲಿ ಕಳೆ ತೆಗಿಬೇಕಾಗುತ್ತೆ. ಕಂಟಿನ್ಯೂಸ್ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಎಲ್ಲ ಕಡೆ ದಯವಿಟ್ಟು ಆ್ಯಪ್ ಫಾಲೋ ಮಾಡಿ. ಆ್ಯಪಲ್ಲಿ ಪ್ರತಿಯೊಂದು ನಿಮಗೆ step by step by step ಇದೆ, ನೋಡ್ಬೋದು. ಕಂಪ್ಲೀಟ್ ಹನ್ನೊಂದು ಎಕರೆ ಬಂದು ವಿಸಿಟ್ ಮಾಡಿ. ಸೊ ನಿಮಗೆಲ್ಲ ಥರ ಅಪ್ಡೇಟ್ ಇರುತ್ತೆ. ಸೊ ಎಲ್ಲರೂ ಒಂದು ಸೆಟ್ಟು ಬುಡಕ್ಕೆ ಹಾಕೋದು, ಒಂದು ಸೆಟ್ಟು ಸ್ಪ್ರೇ ಮಾಡೋದು ಕಂಪಲ್ಸರಿ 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 ಮಾಡಲೇಬೇಕು. ಫಾಲೋ ಮಾಡ್ತಾಯಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಸೊ ಇದು ಕಂಪೇರ್ ಮಾಡಿದ್ರೆ ಏಲಕ್ಕಿಗಿಂತ ಈ ಸತಿ ಸ್ವಲ್ಪ ಇದು ಡೆವಲಪ್ಮೆಂಟ್ ಕಮ್ಮಿ ಇದೆ. ನೋಡೋಣ, ಇದ್ರದ್ದು ಅಪ್ಡೇಟ್ ಮಾಡ್ತೀರಿ. ಈ ಥರ ಆಗಿರೋರು ಏನಿಲ್ಲ, ಒಂದು ಅಲ್ಲ ಎರಡು ಡಬಲ್ ಡೋಸ್ ಕೊಡಿ, ಎಲ್ಲ ಪಟ್ಟಂತ ಎದ್ಬಿಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬುಡಕ್ಕೂ ಹಾಕಬೇಕು, ಸ್ಪ್ರೇನೂ ಮಾಡಬೇಕು.
ಇದೆಲ್ಲ ಟೂ ಮಂತ್ಸ್.
ಇದೆಲ್ಲ ಎರಡನೇ ತಿಂಗಳಿದು. ಸೊ ಇದು ಎರಡು ತಿಂಗಳಾಗಿದೆ, ಎಲ್ಲನೂ ಒಂದೇ ಹೈಟಿಗೆ ಬಂದಿದೆ, ನೋಡ್ತಾ ಇದ್ದೀರಾ. ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ಈ ಸತಿ ಕಲ್ಲಂಗಡಿ ಎಲ್ಲ ಕಡೆ ಯಾವುದೂ ಬಂದಿಲ್ಲ. ಸೊ ಈ ಥರ ಇರೋದೆಲ್ಲ ನಿಮಗೆ ರೋಗ ಜಾಸ್ತಿ ಆಗಿದೆ. ನೋಡಿ ಇಲ್ಲಿ ನೀರು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ನೀರು, ಅದಕ್ಕೆ ಸತ್ತೋಯ್ತು ನೋಡಿ, ಫುಲ್ಲು ಕೊಚ್ಚೆ.
ನೀರು ಜಾಸ್ತಿ
ಆಮೇಲೆ ಆ ಮಣ್ಣು ಇಲ್ಲಿ ಸ್ವಲ್ಪ ಜೇಡಿ ಮಣ್ಣು ಥರ ಇದೆ, ನೀರು ಜಾಸ್ತಿ ಆಗಿದೆ ತಾನೇ.
ಇಲ್ಲ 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 ಅಷ್ಟೇ ಇದೆ.
ಹ್ಞೂ, ಅಲ್ಲಿ ನೋಡಿ, ಅಲ್ಲಿ ಮೇಲ್ಗಡೆ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ ಅಲ್ಲಿಗೆ, ಅದೇ ನಿಂತ್ಕೊಂಬಾರ್ದು.
ಅದೇ ನೀರು ನಿಂತು ನಿಂತು ಹಂಗೆ.
ಸೊ ನೋಡಿ ವೀಕ್ಷಕರ, ಇಲ್ಲೇ ಲೈವ್ ಎಕ್ಸಾಂಪಲ್ಲು ನೋಡಿ ಇಲ್ಲಿದೆ. ನೋಡಿ ಇಲ್ಲಿ ನೀರು ಎಷ್ಟು ಜಾಸ್ತಿ ಆಗಿದೆ ಅಂದರೆ, ನೀವು ನೋಡಿ ಇಲ್ಲಿ ನಿಮಗೆ ಪಾಚಿ ಕಟ್ಟಿದೆ ಅಲ್ವಾ.
ಹ್ಞೂ
ಸೊ ಪಾಚಿ ಯಾವಾಗ ಕಟ್ಟುತ್ತೆ? ನೀರು ಜಾಸ್ತಿ ಆದರೆ ಪಾಚಿ ಕಟ್ಟುತ್ತೆ. ಸೊ ನೀರು ಜಾಸ್ತಿ ಆಗಿದ್ದಕ್ಕೆ ರೋಗ.
ಏನೋ ಇಲ್ಲಿ ಡ್ರಿಪ್ ಪ್ರಾಬ್ಲಮ್ಮ ಏನೋ, ನೀರು ಬಿಟ್ಬಿಟ್ಟು ಚೆಕ್ ಮಾಡಿ. ಸೊ ಈ ಲೈನು ಹಂಗೆ ಆಗಿದೆ, ನೋಡ್ಬೋದು ವೀಕ್ಷಕರೇ, ಇದು ಹಂಗೆ ಆಗಿದೆ. ನೋಡ್ತಾ ಇದ್ದೀರಾ ಇಲ್ಲಿ ಪಾಚಿ ನೋಡಿ ಇಲ್ಲಿ.
ಪಾಚಿ ಬರ್ತಾ ಇದೆ.
ಹಾಂ, ಏನಕ್ಕೆ ನೀರು ಜಾಸ್ತಿ ಆದರೆ ಪಾಚಿ ಬರೋದು, ನೀರು ಜಾಸ್ತಿ ಆದರೆ ಗಿಡ ಹೋಗುತ್ತೆ. ನೋಡಿ ಕರೆಕ್ಟಾಗಿ ಎರಡು ಮೂರು ದಿನ ಡಿಫ್ರೆನ್ಸ್ ಆಗ್ಬಿಟ್ರೆ ಗಿಡಗಳು ಹೋಗ್ಬಿಡ್ತವೆ. ಫುಲ್ ಲೈನ್ ಹಂಗೆ ಆಗಿದೆ ನೋಡಿ, ಕಾಣ್ತಿದ್ಯಾ ಪಾಚಿ? ಹ್ಞೂ,
ಹ್ಞೂ
ನೀರು ಕಮ್ಮಿ ಬಿಡಬೇಕು ಸುರೇಶ್.
ಹಾಂ ಸರ್.
ನೋಡಿ ಇಲ್ಲಿಲ್ಲ, ನೋಡಿ ಇಲ್ಲಿ ಇದೆಯಾ ಏನು?
ಕಳೆ ತೆಗ್ಸಾದ್ಮೇಲೆ ಡ್ರೈ ಆಗಿರುತ್ತಲ್ಲ.
ಇದಕ್ಕೆ ಕಲ್ಲಂಗಡಿಗೆ ಜಾಸ್ತಿ ಆದರೂ ಕಲ್ಲಂಗಡಿನೂ ಬರೋಲ್ಲ. ಸೊ ನೀರು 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 ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ಇದು ಎರಡನೇ ತಿಂಗಳು ನೇಂದ್ರ ಬಾಳೆ ಆ ಕಡೆ ಆಯಿತು. ಇದು ಏಲಕ್ಕಿನಾ?
ಹಾಂ, ಇದು ಏಲಕ್ಕಿ.
ಇದು ಏಲಕ್ಕಿ,
ಇದು ಎರಡು ತಿಂಗಳಾಯ್ತು.
ಎರಡು ತಿಂಗಳು ಏಲಕ್ಕಿ. ಸೊ ನೇಂದ್ರ ಆಗಲಿ ಏಲಕ್ಕಿ ಆಗಲಿ ಜೀನಿಯನ್ ಆಗಲಿ ಎಲ್ಲ ಬಾಳೆಗೂ ಒಂದೇ ಫಾರ್ಮುಲಾ, ನೀರು ಜಾಸ್ತಿ ಆಗಬಾರ್ದು. ಜಾಸ್ತಿ ಆದರೆ ಇವಾಗೇ ನೋಡಿದ್ರಲ್ಲ ಆ ಥರ ಗಿಡಗಳು ಸಾಯಕ್ಕೆ ಸ್ಟಾರ್ಟ್ ಆಗೋಗುತ್ತೆ. ಸೊ ಹಾಗಾಗಿ ನೀರು ಕಮ್ಮಿ ಕೊಡಿ, ತೇವಾಂಶ ಇದ್ದರೆ ಸಾಕು. ಇಲ್ಲಿಂದ ಏಲಕ್ಕಿ, ಇಲ್ಲಿಂದ ಇಲ್ಲಿಂದ ಜಿ ನೈನ್, ಇಲ್ಲಿಂದ ಆ ಕಡೆಗೆ ಎರಡು ತಿಂಗಳು ಜಿ ನೈನು ಅಲ್ಲ ಸಾರಿ ನೇಂದ್ರ, ಈ ಕಡೆಗೆ ಏಲಕ್ಕಿ.
ಹ್ಞೂ, ಇಲ್ಲಿಂದ ಏಲಕ್ಕಿ. ನೇಂದ್ರ.
ಸೊ ಇದು ಎರಡು ತಿಂಗಳಾಗಿದೆ, ಇದು ಎರಡು ತಿಂಗಳಾಗಿದೆ. ಇನ್ನೇನಿಲ್ಲ ಅಪ್ಡೇಟು, ಕಳೆ, ನೀರು, ತಿಂಗ್ಳಿಗೆ ಒಂದು ಸತಿ ಬುಡಕ್ಕೆ ಹಾಕೋದು, ತಿಂಗ್ಳಿಗೆ ಒಂದು ಸತಿ ಸ್ಪ್ರೇ ಮಾಡೋದು, ಇಷ್ಟು ಮಾಡಿದ್ರೆ ಸಾಕು. ಏನೇ ಗಿಡ ಇರಲಿ, ಇವಾಗ ಹಿಂಗಾಗಿರೋ ಗಿಡ ಎಷ್ಟೊಂದು ಸಾಯೋಂಥ ಗಿಡಕ್ಕೆ ಮೊದಲನೇ ತಿಂಗ್ಳಿಗೆ ಮಾತ್ರ ನೀವು ಕಂದು ಚೇಂಜ್ ಮಾಡ್ತೀರಾ, ಎರಡನೇ ತಿಂಗ್ಳಿಗೆ ಏನೂ ಮಾಡೋಕ್ಕಾಗಲ್ಲ. ಆದರೆ ಬೇಗ ಚೇಂಜ್ ಮಾಡಿಬಿಡಿ, ಇಲ್ಲಾಂದರೆ ಇದಕ್ಕೆ ಒಂದು ಡಬಲ್ ಡೋಸ್ ಕೊಡಿ, ಅರ್ಧ ಲೀಟ್ರ್ ಹಾಕೋದು ಒಂದು ಲೀಟ್ರ್ ಹಾಕಿ, ಏನಾದ್ರು ಚೇಂಜಸ್ ಆದರೆ ಆಗ್ಬೋದು. ಸೊ ಇಷ್ಟೇ ಅಪ್ಡೇಟು ವೀಕ್ಷಕರೇ. Thank you very much. App follow ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.